ಹಾಯ್, ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ತುಮಕೂರು ಬಗ್ಗೆ ತಿಳ್ಕೊಳ್ಳೋಣ. ತುಮಕೂರು ಶ್ರೀ ಸಿದ್ಧಗಂಗಾ ಮಠದಿಂದಾಗಿ ದೇಶದಾದ್ಯಂತ ಕೀರ್ತಿ ಪಡೆದಿದೆ. ತ್ರಿವಿಧ ದಾಸೋಹಕ್ಕೆ ಹೆಸರಾದ ಶ್ರೀ ಸಿದ್ಧಗಂಗಾ ಮಠವು ನೂರಾರು ವರ್ಷಗಳಿಂದ ಲಕ್ಷಾಂತರ ಮಕ್ಕಳಿಗೆ ವಿದ್ಯಾದಾನ ಮಾಡ್ತಾ ಇದೆ. ಬೆಟ್ಟದ ಮೇಲೆ ಸಿದ್ಧಲಿಂಗೇಶ್ವರನಿಗೆ ಸಮರ್ಪಿತವಾದ ದೇವಸ್ಥಾನ ಕೂಡ ಇದೆ. ಶತಾಯುಷಿ ಶ್ರೀ ಶಿವಕುಮಾರ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಜಿಲ್ಲೆ ಹಾಗೂ ರಾಜ್ಯದಲ್ಲಿ ಅಸಂಖ್ಯ ವಿದ್ಯಾಕೇಂದ್ರಗಳನ್ನು ವಿಸ್ತರಿಸಿತು. ಅವರು ಶ್ರೀ ಐಕ್ಯವಾಗುವವರೆಗೂ ಅಪ್ಪಟ ಬಸವಣ್ಣನವರ ಅನುಯಾಯಿಯಾಗಿ ಮಠವನ್ನು ಆದರ್ಶ ರೀತಿಯಲ್ಲಿ ಮುನ್ನಡೆಸಿದ್ರು. ಪ್ರಸ್ತುತ ಸಿದ್ಧಲಿಂಗ ಸ್ವಾಮಿಗಳು ಅವರ ದಾರಿಯಲ್ಲೇ ನಡೀತಾ ಇದ್ದಾರೆ. ವರ್ಷ ವರ್ಷವೂ ನಿಯಮಿತವಾಗಿ ದನಗಳ ಜಾತ್ರೆ, ವಸ್ತು ಪ್ರದರ್ಶನ ಹಾಗೂ ಬೆಳ್ಳಿ ಪಲ್ಲಕ್ಕಿ ಉತ್ಸವಗಳಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಭಾಗವಹಿಸ್ತಾರೆ. ಈ ಮಠಕ್ಕೆ ಭೇಟಿ ನೀಡುವ ಪ್ರತಿ ಭಕ್ತರಿಗೂ ಅನ್ನದಾಸೋಹ ನಡೆಯುತ್ತೆ. ಹತ್ತಾರು ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯೆನ ನೀಡ್ತಿದೆ ಈ ಮಠ. ನೆಕ್ಸ್ಟ್, ಸೌರ ಪಾರ್ಕ್. ಪಾವಗಡ ಸೌರ ಪಾರ್ಕ್ ಕರ್ನಾಟಕದ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ 13,000 ಎಕರೆ ಪ್ರದೇಶದಲ್ಲಿದೆ. ಇದು ವಿಶ್ವದ ತೃತೀಯ ಅತ್ಯಂತ ದೊಡ್ಡ ಸೌರ ಪಾರ್ಕ್ ಆಗಿದೆ. 2000 ಮೆಗಾವ್ಯಾಟ್ ಸಾಮರ್ಥ್ಯದ ನಿರ್ಮಾಣಕ್ಕೆ ಅಗತ್ಯವಿರುವ ಒಟ್ಟು ಹೂಡಿಕೆ 14,800 ಕೋಟಿ ರೂಪಾಯಿಗಳು. ಪಾವಗಡದ ತಿರುಮಣಿ, ಬಾಲಸಮುದ್ರ, ಕ್ಯಾತಗನಚರ್ಲು, ವಲ್ಲೂರು ಮತ್ತು ರಾಯಚರ್ಲು ಗ್ರಾಮಗಳಲ್ಲಿ ಈ ಸೌರ ಪಾರ್ಕ್ ಹರಡಿದೆ. ನೆಕ್ಸ್ಟ್, ನಾಮದ ಚಿಲುಮೆ. ಇದು ರಾಮ ಸೀತಾ ವನವಾಸದ ಸಮಯದಲ್ಲಿ ಸೀತೆಗೆ ಬಾಯಾರಿಕೆ ಆದಾಗ ರಾಮನು ತನ್ನ ಬಿಲ್ನಿಂದ ಬಾಣ ನೆಲಕ್ಕೆ ಹೊಡೆದು ನೀರನ್ನು ಹೊರ ತಂದಿದ್ದ ಅಂತ ಹೇಳಲಾಗುತ್ತೆ. ಇಲ್ಲಿ ಬಂಡೆಯ ಮೇಲೆ ಎಲ್ಲ ಋತುಗಳಲ್ಲಿಯೂ ನೀರು ಹರಿಯುತ್ತೆ. ಬಂಡೆಯ ನಡುವೆ ನೀರು ಹರಿಯೋದೇ ಇಲ್ಲಿನ ವಿಸ್ಮಯ. ನೀರು ಹರಿಯುವ ಮೂಲವು ಇಂದಿನವರೆಗೂ ತಿಳಿದಿಲ್ಲ. ಸುತ್ತಲೂ ದಟ್ಟ ಕಾಡಿದೆ ಮತ್ತು ಅಸಂಖ್ಯ ಜಿಂಕೆಗಳನ್ನ ಇಲ್ಲಿ ಸಾಕಲಾಗುತ್ತೆ. ಮಕ್ಕಳಿಗೆ, ಪ್ರವಾಸಿಗರಿಗೆ ಇದು ಪ್ರಮುಖ ಆಕರ್ಷಣೆ ಆಗಿದೆ. ಮುಂದಿನ ಸ್ಥಳ ದೇವರಾಯನ ದುರ್ಗ. ಬೆಟ್ಟ ಮತ್ತು ದಟ್ಟ ಕಾಡುಗಳ ಮಧ್ಯೆ ಇರುವ ಈ ದುರ್ಗವು ಮನಮೋಹಕ ತಾಣ ಆಗಿದೆ. ಇದು ಗುಡ್ಡಗಾಡು ಪ್ರದೇಶಗಳಲ್ಲಿ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದ ಮೈಸೂರು ಆಡಳಿತಗಾರರು ನಿರ್ಮಿಸಿದ ಕೋಟೆ. ನರಸಿಂಹ ದೇವಾಲಯಗಳು, ಹನುಮಾನ್ ಮತ್ತು ಕುಂಭ ನರಸಿಂಹ ದೇವಸ್ಥಾನಕ್ಕೆ ಸಮರ್ಪಿತವಾದ ಸಂಜೀವರಾಯ ದೇವಸ್ಥಾನಗಳಂತಹ ಹಲವಾರು ಪವಿತ್ರ ತಾಣಗಳು. ನರಸಿಂಹ ದೇವಸ್ಥಾನದ ಹತ್ತಿರ ನರಸಿಂಹ ತೀರ್ಥ, ಪರಾಶರ ತೀರ್ಥ ಮತ್ತು ಪಾದತೀರ್ಥ ಎಂದು ಮೂರು ಪವಿತ್ರ ಕೊಳಗಳಿವೆ. ಪಾದತೀರ್ಥವು ದೊಡ್ಡ ಗುಹೆಯ ಒಳಗಡೆ ಇದೆ. ಜಯಮಂಗಲಿ ಮತ್ತು ಶಿಂಷಾ ನದಿಗಳು ಈ ಪರ್ವತ ಶ್ರೇಣಿಗಳಿಂದ ಹುಟ್ಟಿಕೊಳ್ತವೆ. ಈ ಸ್ಥಳವು ಬೇಸಿಗೆಯಲ್ಲಿ ತಂಪಾಗಿರುತ್ತೆ. ನೆಕ್ಸ್ಟ್, ಮಧುಗಿರಿ ಕೋಟೆ. ಇದು ತುಮಕೂರಿನ ಪ್ರಮುಖ ಆಕರ್ಷಣೆಯ ಕೇಂದ್ರ ಆಗಿದೆ. ಇಡೀ ಏಷ್ಯಾದಲ್ಲೇ ಎರಡನೇ ಅತ್ಯಂತ ದೊಡ್ಡ ಏಕಶಿಲೆಯ ಬೆಟ್ಟ ಆಗಿದೆ. ಇದು ಬ್ಯಾಂಗ್ಳೂರಿನಿಂದ 100 ಕಿಲೋಮೀಟರ್ ದೂರದಲ್ಲಿರುವ ಈ ಸಣ್ಣ ಪಟ್ಟಣವು ತನ್ನ ಕೋಟೆ ಮತ್ತು ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ.
ಈ ಕೋಟೆನ ವಿಸಿಟ್ ಮಾಡಲಿಕ್ಕೆ ಪ್ರವಾಸಿಗರು ಮಧುಗಿರಿನ ಭೇಟಿ ಮಾಡ್ತಾರೆ. ಇದು ವಿಜಯನಗರ ಸಾಮ್ರಾಜ್ಯದಿಂದ ನಿರ್ಮಾಣಗೊಂಡಿದೆ. ಈ ಕೋಟೆಯು ಬೆಟ್ಟದ ಕಡಿದಾದ ಇಳಿಜಾರಿನ ಮೇಲೆ ಇದೆ. ನೆಕ್ಸ್ಟ್ ಕಗ್ಗಲಡು ಪಕ್ಷಿಧಾಮ. ಇದು ದಕ್ಷಿಣ ಏಷ್ಯಾದ ಎರಡನೇ ಅತಿ ದೊಡ್ಡ ಬಣ್ಣದ ಕೊಕ್ಕರೆ ಪಕ್ಷಿಧಾಮ. ಇಲ್ಲಿ ಸುಂದರವಾದ ಹಕ್ಕಿಗಳನ್ನು ಕಾಣ್ಬೋದು. ಫೆಬ್ರವರಿಯಿಂದ ಆಗಸ್ಟ್ವರೆಗೆ ಇಲ್ಲಿ ಪಕ್ಷಿಗಳನ್ನು ವೀಕ್ಷಿಸ್ಬೋದು. ಗ್ರಾಮದಲ್ಲಿನ ಹುಣಸೆ ಮರಗಳನ್ನು ಅವುಗಳಿಗಾಗೇ ಮೀಸಲಿರಿಸಿದ್ದಾರೆ. ಬ್ಲ್ಯಾಕ್ ಬಕ್ ಮತ್ತು ಗ್ರೇ ಪೆಲಿಕನ್ ಇಲ್ಲಿ ಕಾಣಿಸ್ಕೊಳ್ಳುವ ಇತರ ಪಕ್ಷಿಗಳು. ವಿದೇಶಿಗಳಿಂದ ಪಕ್ಷಿಗಳು ಇಲ್ಲಿ ಸಂತಾನಾಭಿವೃದ್ಧಿಗೆ ವಲಸೆ ಬರುತ್ತೆ. ನಿಮ್ಗೇನಾದರೂ ಲೈಫ್ ಬಗ್ಗೆ ಬೇಜಾರು ಅನಿಸಿದರೆ ಆವಾಗ ಏನು ತಲೆ ಕೆಡಿಸ್ಕೋಬೇಡಿ. ಯಾವುದಾದ್ರೂ ಒಳ್ಳೆ ಪ್ಲೇಸ್ಗಳಿಗೆ ಹೋಗಿ, ಮನಸ್ಸಿಗೆ ಸಮಾಧಾನ ಆಗತ್ತೆ. ಆದಷ್ಟು ನಮ್ಮ ಸುತ್ತಮುತ್ತ ಇರುವ ಒಳ್ಳೊಳ್ಳೆ ಪ್ಲೇಸ್ಗಳನ್ನು ವಿಸಿಟ್ ಮಾಡಿ. ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ thank you so much.